ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನನ್ನ ಚಾನೆಲ್ ಭಾರತೀಯ ಹಬ್ಬಗಳು. ಇವತ್ತು ನಾನು ನೂಲು ಹುಣ್ಣಿಮೆ ಅಥವಾ ರಕ್ಷಾಬಂಧನದ ಬಗ್ಗೆ ಹೇಳುತ್ತೇನೆ. ಮೊದಲು ನೂಲು ಹುಣ್ಣಿಮೆ ಬಗ್ಗೆ ನೋಡೋಣ. ಈ ಹುಣ್ಣಿಮೆಯ ದಿನವು ಗಂಡಸರು ಮನೆಯಲ್ಲಿ ಅಥವಾ ಗುಡಿಯಲ್ಲಿ ಶಾಸ್ತ್ರೋಕ್ತವಾಗಿ ಹೊಸ ಜನಿವಾರನ್ನು ಹಾಕಿಕೊಳ್ಳುತ್ತಾರೆ. ಹಾಗೆ ಮನೆಯಲ್ಲಿ ಮಕ್ಕಳ ಉಪನಯನವಾದರೆ ಅದನ್ನು ಕೂಡ ಈ ಶ್ರಾವಣ ಮಾಸದಲ್ಲಿಯೇ ಪುರೋಹಿತರನ್ನು ಕರೆಸಿ ವಿಧಿ ವಿಧಾನ ಪ್ರಕಾರ ಉಪಕರ್ಮದ ಯಜ್ಞೋಪವೀತ ಪೂಜೆ, ಉಪನಯನ ಸಂಸ್ಕಾರ ಮಾಡಬೇಕು ಎಂಬ ನಿಯಮವಿದೆ. ಈಗ ರಕ್ಷಾಬಂಧನದ ಬಗ್ಗೆ ನೋಡೋಣ. ಈ ಪೂರ್ಣಿಮಾ ದಿವಸ ರಕ್ಷಾಬಂಧನ ಹಬ್ಬವು ಹೌದು. ಈ ಬಗ್ಗೆ ಪುರಾಣಗಳಲ್ಲಿ ಅನೇಕ ಕಥೆಗಳು ಉಂಟು. ಸಹೋದರಿಯರು ಸಹೋದರನಿಗೆ ರಕ್ಷಾಬಂಧನ ಹಬ್ಬದಲ್ಲಿ ರಾಖಿ ಕಟ್ಟಬೇಕು ಮತ್ತು ಸಹೋದರನು ಸಹೋದರಿಯರಿಗೆ ಏನಾದರೂ ಉಡುಗೊರೆ ಕೊಡಬೇಕು. ಸಹೋದರಿಯರು ಸಹೋದರನ ಏಳಿಗೆಗಾಗಿ ಮತ್ತು ಸಹೋದರನು ಸಹೋದರಿಯ ರಕ್ಷಣೆಯನ್ನು ಮಾಡಲು ಈ ರಾಖಿ ಹಬ್ಬದ ಉದ್ದೇಶವಿದೆ. ಈ ರಕ್ಷಾಬಂಧನದ ಒಂದು ಕಥೆಯನ್ನು ಕೇಳೋಣ. ಭಾರತೀಯ ಪುರಾಣಗಳಲ್ಲಿ ಅತ್ಯಂತ ಜನಪ್ರಿಯವಾದ ಕಥೆ ಶ್ರೀಕೃಷ್ಣ ಮತ್ತು ದ್ರೌಪದಿಯರ ಕಥೆ. ಶ್ರೀಕೃಷ್ಣನು ಕಬ್ಬನ್ನು ಕತ್ತರಿಸುವಾಗ ಕೃಷ್ಣನ ಕಿರುಬೆರಳಿಗೆ ಕತ್ತಿ ಹತ್ತಿ ಬೆರಳಿಗೆ ಗಾಯವಾಗುತ್ತದೆ, ರಕ್ತ ಹರಿಯುತ್ತದೆ. ಅದನ್ನು ನೋಡಿದ ರುಕ್ಮಿಣಿ ತಕ್ಷಣವೇ ಅದಕ್ಕೆ ಔಷಧ ತರಲು ಸಹಾಯಕರನ್ನು ಕಳಿಸಿದ್ದಳು. ಅಷ್ಟರಲ್ಲಿ ಇಡೀ ಘಟನೆಯನ್ನು ವೀಕ್ಷಿಸುತ್ತಿದ್ದ ಪಂಚಪಾಂಡವರ ಪತ್ನಿಯಾದ ದ್ರೌಪದಿಯು ರಕ್ತಸ್ರಾವವನ್ನು ತಡೆಯಲು ತನ್ನ ಸೀರೆಯ ಸೆರಗನ್ನೇ ಸ್ವಲ್ಪ ಕತ್ತರಿಸಿ ಕೃಷ್ಣನ ಬೆರಳನ್ನು ಕಟ್ಟಿದ್ದಳು. ಆವಾಗ ಶ್ರೀಕೃಷ್ಣನು ದ್ರೌಪದಿಗೆ ಹೀಗೆ ಹೇಳುತ್ತಾನೆ, ಅಗತ್ಯವಿದ್ದಾಗ ನಿನಗೆ ನಾನು ಸಹಾಯ ಮಾಡುತ್ತೇನೆ. ಕೃಷ್ಣನು ಅವಳಿಗೆ ಭರವಸೆ ನೀಡುತ್ತಾನೆ. ಮುಂದೆ ಸ್ವಲ್ಪ ದಿನ ನಂತರ ಎಲ್ಲವನ್ನು ಸೋತಿದ್ದ ಪಾಂಡವರು ಕೊನೆಗೆ ದ್ರೌಪದಿಗೆ ಕೂಡ ಆಟದಲ್ಲಿ ಸೋಲುತ್ತಾರೆ. ಆವಾಗ ಕೌರವರು ಅವಳ ವಸ್ತ್ರಾಹರಣ ಮಾಡುವಾಗ ದ್ರೌಪದಿಯು ಮನದಲ್ಲಿ ಶ್ರೀಕೃಷ್ಣನಿಗೆ ನೆನೆಸುತ್ತಾ ಇರುತ್ತಾಳೆ. ಆವಾಗ ಶ್ರೀಕೃಷ್ಣನು ಬಂದು ಅವಳ ಸೀರೆಗೆ ಅಂತ್ಯವಿಲ್ಲದಂತೆ ಮಾಡಿದನು. ಅಂದರೆ ಅಕ್ಷಯ ಸೀರೆ, ಅಂದರೆ ಯಾವಾಗಲೂ ಮುಗಿಯದ ಸೀರೆ ಕೊಡುತ್ತಾನೆ. ಅವಳ ಆ ಮಾನಹರಣವನ್ನು ತಪ್ಪಿಸಿದನು. ಹೀಗೆ ಅವಳಿಗೆ ಅತ್ಯಂತ ಅಗತ್ಯವಾದಾಗ ಅವಳಿಗೆ ರಕ್ಷಣೆಯನ್ನು ನೀಡುವ ಮೂಲಕ ಅವಳಿಗೆ ಬರಬಹುದಾದ ಮುಜುಗರವನ್ನು ತಪ್ಪಿಸಿದನು. ಈ ಕಥೆ ಒಂದು ರಕ್ಷಾಬಂಧನದ ವಿಶೇಷ ಕಥೆ ಎಂದು ಹೇಳಲಾಗಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.